ನಿನ್ನಲ್ಲಿ ವಿದ್ಯೆ ಇಲ್ಲದಿರಬಹುದು, ಆದರೆ ಜ್ಞಾನವಿಲ್ಲವೇ? ಹಣವಿಲ್ಲದಿರಬಹುದು, ಶ್ರಮವಿಲ್ಲವೇ? ಧನವಿಲ್ಲದಿರಬಹುದು, ಆದರೆ ಧರ್ಮವಿಲ್ಲವೇ? ಬಂಧುಗಳಿಲ್ಲದಿರಬಹುದು, ಆದರೆ ಭಗವಂತನಿಲ್ಲವೇ? ಇಷ್ಟು ಸಾಕಲ್ಲವೇ ಸಾಧಿಸಬಲ್ಲೆ ಎಂಬ ಸಾರ್ಥಕ ಮನಸ್ಸಿಗೆ? ಒಂಟಿಯಾಗಿರಿ, ತಾಳ್ಮೆಯಿಂದಿರಿ, ಯಾರ ಹಿಂದೆಯೂ ಜಾರದಿರಿ. ನಾವೇ ಬೇಕೆನ್ನುವವರು ಬರಲಿ, ಬೇಡವೆನ್ನುವವರು ದೂರವೇ ಇರಲಿ. ಜೀವನದಲ್ಲಿ ಯಾರಿಗಾದರೂ ಗೋಗರೆಯದಿರಿ, ಯಾರು ಯಾವುದೂ ಶಾಶ್ವತವಲ್ಲ. ಜೀವನದಲ್ಲಿ ನಿಮಗೆ ಅತಿ ದೊಡ್ಡ ವಸ್ತು ಸಿಕ್ಕಿತೆಂದು ನಿಮ್ಮಲ್ಲಿರುವ ಚಿಕ್ಕ ವಸ್ತುವನ್ನು ಮರೆಯಬೇಡಿ. ಏಕೆಂದರೆ ಯಾವ ಜಾಗದಲ್ಲಿ ಸೂಜಿ ಕೆಲಸ ಮಾಡುತ್ತದೆಯೋ ಆ ಜಾಗದಲ್ಲಿ ಖಡ್ಗ ಕೂಡ ಕೆಲಸ ಮಾಡೋದಿಲ್ಲ. ಇನ್ನೊಬ್ಬರಿಗೆ ಕೆಸರು ಎರಚಲು ಹೋದರೆ ಮೊದಲು ನಿಮ್ಮ ಕೈ ಕೆಸರಾಗುವುದು. ಅದೇ ಇನ್ನೊಬ್ಬರಿಗೆ ಗಂಧ ಹಚ್ಚಲು ಹೋದರೆ ಮೊದಲು ನಿಮ್ಮ ಕೈ ಗಂಧವಾಗುವುದು. ಕೆಸರೋ ಗಂಧವೋ ನೀವೇ ಆಯ್ಕೆ ಮಾಡಿಕೊಳ್ಳಿ. ಜೀವನದಲ್ಲಿ ಯಾರನ್ನಾದರೂ ನಂಬಿ, ಆದರೆ ನಂಬುವುದಕ್ಕೂ ಮೊದಲು 100 ಬಾರಿ ಯೋಚಿಸಿ. ಏಕೆಂದರೆ ಕೆಲವು ನಮ್ಮ ಸ್ವಂತ ಹಲ್ಲುಗಳು ಕೂಡ ನಮ್ಮ ನಾಲಿಗೆಯನ್ನು ಕಚ್ಚಿಬಿಡುತ್ತವೆ.